ಏನಿಲ್ಲ, ನಾನು ನೋಡ್ಬಿಟ್ಟು ಮಾತಾಡಿಸ್ಬಿಟ್ಟು ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಒಂದೆರಡು ಒಳ್ಳೆ ಮಾತಾದರೂ ಹೇಳಬೇಕು ಅಂತ ಅನ್ನಿಸ್ತು. ಈಗ ನಮ್ಮ ತಾಯಿಯವರು ತೂಗುದೀಪ್ ಶ್ರೀನಿವಾಸ್ ಅವ್ರ ಜೊತೆ ಸುಮಾರು ಚಿತ್ರಗಳನ್ನ ನಟಿಸಿದ್ದಾರೆ ಅವರು. ಇನ್ನು ಅವರಿಗೆ ಆರೋಗ್ಯ ಇಲ್ಲದೇ ಇದ್ದಾಗಲೂ ಕೂಡ ದರ್ಶನ್ ಅವ್ರು ಬಂದು ಪಾಪ ನೋಡಿ ನಮ್ಮ ತಾಯಿಯವ್ರ ಹತ್ರ ಮಾತಾಡ್ಸಿಸಿ ಅಮ್ಮ ಹೇಳಿದ್ರು, ಏನಪ್ಪ ಕಲಾವಿದ್ರ ಮಗ ಯಾವುದೇ ಕಾರಣಕ್ಕೂ ದರ್ಶನ್ನ ಬಿಟ್ಕೊಡ್ಬೇಡ ಕಂದ ಅಂತಂದು ಹೇಳ್ಬಿಟ್ಟು ಹೇಳೋರಮ್ಮ. ಪಾಪ ಕಷ್ಟ ಸುಖಗಳು ಎಲ್ಲ ಸೇರಿನೇ ಬಂದಿರ್ತವೆ. ಕೆಲವು ಸಮಯ ಎಲ್ಲವೂ ಚೆನ್ನಾಗಿದ್ದಾಗ ಏನೋ ಒಂದು ದೃಷ್ಟಿ ಪರಿಹಾರ, ಏನು ಕೆಟ್ಟ ಗಳಿಗೆಗಳು ಹೇಗೆ ಆಗೋಗ್ಬಿಡುತ್ತೆ ಅಂತಂದ್ರೆ ನಮಗೇನೆ ಆಶ್ಚರ್ಯ ಆಗೋಗುತ್ತೆ. ಅವರ ತಿಂಗಳಿಂದ ಒಂದ್ ಕಡೆ ಪ್ರಾಣ ಕಳ್ಕೊಂಡವ್ರ ಮನೆ ನೋವು, ಇನ್ನೊಂದು ಅಭಿಮಾನಿಗಳ ಮಧ್ಯೆ ಸಂತೋಷವಾಗಿ ಎಲ್ಲ ನಿರ್ಮಾಪಕರ ಜೊತೆಯಲ್ಲಿ ಏನೋ ಅವರ ಕಾರ್ಯಾಚರಣೆಗಳು, ಅವರ ಒಂದು ದಿನಚರಿಯೆಗಳು ಹೇಗಿದ್ವು, ಹೇಗೆ ಬದಲಾವಣೆ ಆಗೋಗ್ಬಿಟ್ವು. ಇದು ಆಗ್ಬಾರ್ದಾಗಿತ್ತು, ಏನೋ ಆಗೋಯ್ತು. ನೋಡಿ ಮಾತಾಡಿಸಿ ಏನೊಂದು ಎರಡು ಮಾತು ಅವ್ರು ಹೇಳ್ತಾರೆ ಅಂತ ತಿಳ್ಕೊಂಡು ನಾನು ಬಂದು ಮಾತಾಡ್ತೀನಿ.
ಸರ್, ಕಳೆದ ಬಾರಿ ಲಾಸ್ಟ್ ಟೈಮ್ ನೀವು ಯಾವಾಗ ಭೇಟಿ ಮಾಡಿದ್ರಿ ಸರ್ ದರ್ಶನ್ ಅವರು?
ನಾನು ಅವರನ್ನ ಮೈಸೂರಿನಲ್ಲಿ ಶ್ರೀರಂಗಪಟ್ಟಣದಲ್ಲಿ ಅಲ್ಲಿ ಮಾತಾಡ್ಸಿದ್ದು ನಾನು. ಆಮೇಲೆ 5ನೇ ತಾರೀಕು ನಾನು ಸರ್ಜರಿ ಆಯಿತು ನನಗೆ 8ನೇ ತಾರೀಕು ಒಳಗಡೆ.
ಅದಾದ ನಂತರ.
5ನೇ ತಾರೀಕು ಮಾತಾಡಿದ್ದೆ ದರ್ಶನ್ ಅವ್ರ ಅಷ್ಟೇ. ಅವ್ರ ತೋಟಕ್ಕೆ ಹೋಗ್ಬೇಕಾಗಿತ್ತು. ಸ್ವಲ್ಪ ಗಿಡ ಮರಗಳು, ಸೀಬೆ ಗಿಡ, ಇನ್ನು ಕೆಲವು ಸ್ಪೆಷಲ್ ಗಿಡಗಳು ಬಂದಿದ್ವು, ಅವನ್ನ ತಗೊಂಡೋಗಿ ಅಲ್ಲಿ ನಮ್ಮ ಜನನ ಕರ್ಕೊಂಡೋಗಿ ತೋಟದಲ್ಲಿ ಉಣಿಸ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿದ್ವಿ ನಾವು. ನಾನು ಅಡ್ಮಿಟ್ ಆಗ್ಬಿಟ್ಟೆ, ಸರ್ಜರಿ ಆಯ್ತು ನನಗೆ.
ಸ್ವಲ್ಪ ಡೌನ್ ಮಾಡಿ ಸರ್. ಒಂದು ತಿಂಗಳಾಗ್ತಾ ಬಂತು ಅವ್ರು ಜೈಲಿಗೆ ಸೇರಿ. ಅಂದರೆ ನೀವು ಇವತ್ತು ಬಂದಿದ್ರಿ ಅಂದರೆ ಅದಕ್ಕೆ ಏನಾದರೂ ಪ್ರತಿಕ್ರಿಯೆ?
ಅದೇ ನಾನು ಸರ್ಜರಿನಾಗಿದ್ದೆ.
ಅಂದರೆ ಸರ್,
7ನೇ ತಾರೀಕಿನ ಸರ್ಜರಿ ಆಯ್ತು ನನಗೆ. ತುಂಬ ಸ್ವಲ್ಪ ಮೇಜರ್ ಸರ್ಜರಿ ಅದು, ಅಪೆಂಡಿಸೈಟಿಸ್ ಎರಡು ಆಗಿ ಶ್ರಮ ಜಾಸ್ತಿ ಆಯಿತು. ಒಳಪದ್ರ ಹರಿದೋಗಿ ಕರಡು ಈಚೆ ಬಂದ್ಬಿಡ್ತು.
ಈಗ ದರ್ಶನ್ ನೀವು ಚಿಕ್ಕ ವಯಸ್ಸಿಂದ ನೋಡಿದ್ದೀರಿ, ಈ ರೀತಿ ಕೊಲೆ ಪ್ರಕರಣದ ಜೈಲಿಗೆ ಹೋಗ್ತಾರೆ ಅನ್ನೋದು ಬಂದಿತ್ತಾ?
ಎರಡನೇ ಸರಿಯಾಗೋಯ್ತಲ್ಲ, ಈಗಿನ ಪರಿಸ್ಥಿತಿ ಈಗ ಹೇಗಾಯ್ತು ಅಂತ ಹೇಳ್ಬಿಟ್ಟೆ ನಮಗೆ ಇನ್ನೂ ಕೂಡ ನಮ್ಗೆ ಅದು ಜೀರ್ಣಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ.
Thank you sir.